ಮೂನ್ರಿ.
ಬುಟ್ಟಿ ಹೊತ್ಕೊಂಡ್ ಮಾರಕ್ ಬರ್ತಾರಿಲ್ಲ ಹಾಲಮ್ಮ ಹಾಲು ಅಂತ ಮನಿ ಮನಿ. ಆ ತರ ಒಂದ್ ಅಜ್ಜಿ ಏನ್ ಮಾಡಿದ್ಳಂತ, ಪ್ರತಿ ದಿನಾಲು ಹಾಲ್ ಮಾರಕ್ ಹೋತಿಳಂತ. ಅಜ್ಜಿ ಏನ್ ಮಾರಕ್ ಹೋತಳ ಹೇಳ್ರಿ ಮಕ್ಕಳ? ದೇವಿಕಾ ಏನ್ ಮಾರಕ್ ಹೋತಿಳು? ಹಾ, ಹಾಲ್ ಮಾರ್ತಾಳ. ಆ ಅಂದ್ರ ಅಜ್ಜಿ ಏನ್ ಮಾಡ್ತಾಳ, ಹಾಲಿಗೆ ಜಾಸ್ತಿ ನೀರ್ ಬೆರೆಸ್ತಿಳಂತ. ಅಜ್ಜಿ ಏನ್ ಬೆರೆಸ್ತಿಳ ಹಾಲಿಗೆ?
ನೀರು.
ಏನ್ ಬೆರೆಸ್ತಿಳು?
ನೀರು.
ನೀರ್ ಬೆರೆಸ್ತಿಳಂತ. ಈ ತರ ದಿನಾಲು ಹಾಲ್ ಮಾರ್ತಾ ಮಾರ್ತಾ ಒಂದಿನ ಆ, ಹೋಗ್ಬೇಕಾದ್ರ ಬಾಳ ನೀರಡಿಕೆ ಆಯ್ತಂತ. ಅಜ್ಜಿಗೆ ಏನಾಯ್ತು ಹೇಳ್ರಿ?
ನೀರಡಿಕೆ ಐತಂತ್ರಿ.
ಬಾಳ ನೀರಡಿಕೆ ಆದ್ರ ಅಲ್ಲೊಂದು ಗಿಡ ಕಂಡಿತಂತ.
ಹ್ಞೂನ್ರಿ.
ಗಿಡ ಒಂದು ಹಳ್ಳದ ದಂಡಿ, ನೀರ್ ಹೋಗೋ ಹಳ್ಳ ಅಂದ್ರೆ ಗೊತ್ತಾಗ್ತಿಲ್ಲ.
ಹ್ಞೂನ್ರಿ.
ಬಾಯಾರಿಕೆ ಅಲ್ಲಿ ಹಳ್ಳ ಕಂಡಿತಂತ. ಅಲ್ಲಿ ಒಂದ್ ಗಿಡ ಇತ್ತಂತ. ಆ ಗಿಡದ ಬುಡಕ ಹಾಲಿನ ಡಬ್ಬಿ ಮತ್ತೆ ರೊಕ್ಕ ಚೀಲ ಇರ್ತದಲ್ಲ, ಅದು ಅಲ್ಲಿ ಇಟ್ಟಳಂತ. ಎಲ್ಲಿಟ್ಟಳಾಕಿ?
ಗಿಡದ ಬುಡಕ್ರಿ.
ಹಾ, ಎಲ್ಲಿಟ್ಟಳು?
ಗಿಡದ
ಏನೇನ್ ಇಟ್ಟಳು ಗಿಡದ ಬುಡಕ?
ಹಾಲು, ರೊಕ್ಕದ ಚೀಲ ಇಟ್ರು.
ಆ ಹಾಲಿನ ಡಬ್ಬಿ ಮತ್ತೆ ರೊಕ್ಕ ಚೀಲ ಇಟ್ಟಳಂತ. ಅದು ಇಟ್ಟ ಮೇಲೆ ಅಲ್ಲಿ ಗಿಡದ ಮೇಲೆ ಏನ್ ಕುಂತಿತ್ತು ಹೇಳ್ರಿ?
ಕೋತಿ.
ಆ ಗಿಡದ ಮೇಲೆ ಏನ್ ಮಾಡಿ ಕುಂತಿತ್ತು? ಕೋತಿ ಕುಂತಿತ್ತಿಲ್ಲ. ಆ ಕೋತಿ ಏನ್ ಮಾಡ್ತಂದ್ರ ಅದ್ರಾಗ ಏನೋ ತಿನ್ನೋ ವಸ್ತುಗಳಾದಂತೇಳಿ ಆ ಗಂಟೆ ಎತ್ಕೊಂಡು ಹೋಗ್ಬಿಡ್ತದ. ಏನ್ ಎತ್ಕೊಂಡು ಹೋಗ್ತ ಹೇಳ್ರಿ ಮಕ್ಳ? ಯಾರು ಎತ್ಕೊಂಡು ಹೋಗ್ತಾರ?
ಕೋತಿ.
ಎದ್ರ ಮೇಲೆ ಕುಂತಿತ್ತದು?
ಗಿಡದ ಮೇಲೆ.
ಹಾ, ಆಯ್ತು. ಅದ್ ಮೇಲೆ ಕುಂತ ಏನ್ ಮಾಡ್ತಂತ, ಚೀಲ ಉಚ್ಚಿತಂತ. ಅದು ಉಚ್ಚಿದ್ರ ಅದ್ರೊಳಗೆ ಏನು ಚಿನ್ನ ಇರಲ್ಲ, ಬರೇ ರೊಕ್ಕ ಇರ್ತಾವ. ಅದೇನ್ ಮಾಡ್ತಂತ ಕೋತಿ ಒಂದು ನೀರಿಗೆ ಒಂದು ಕಡೆಕ ಒಂದು ಹಿಂಗ್ ಗಿಡ ಇರ್ತದಲ್ಲ, ಆ ಗಿಡದ ಕಡೆಗೆ ಒಂದು ನೀರಿಗೆ ಒಂದ್ ಈ ಕಡೆ ಒಂದ್ ಈ ಕಡೆ ಒಂದ್ ಈ ಕಡೆ ಹಿಂಗ್ ಒಕ್ಕಟ್ತಂತ. ಒಕ್ಕಟ್ಟಿಗಳ ಏನಾಯ್ತು? ಅರ್ಧ ನೀರಾಗಿ ಬಿತ್ತು. ರೊಕ್ಕ ಅರ್ಧ ಎಲ್ಲಿ ಬಿದ್ದವು?
ನೀರಾಗ್ರಿ.
ಇನ್ನ ಅರ್ಧ ಎಲ್ಲಿ ಬಿದ್ದವು?
ಗಿಡದ
ಹ್ಮ್ ಆ ಅದ ಆ ಕಡೆ ಅರ್ಧ ಈ ಕಡೆ ಅರ್ಧ ಬಿದ್ದುವಲ್ಲ. ಅಲ್ಲಿ ಒಬ್ಬ ದಾರಿಗೆ ಹೋಗವ ಗೋಪಿ ಅಂತ ಒಬ್ಬ ಬಂದಂತ. ಆ ಬಂದ್ಗೇರಿ ನೋಡಿದ್ನಂತ. ಅಜ್ಜಿ ಏನ್ ಮಾಡ್ತಿಳು, ದಿನಾ ನೀರ್ ಬೆರೆಸ್ತಿಳಿಲ್ಲ ಹಾಲಿಗೆ. ಅದಕ್ಕೆ ಏನ್ ಮಾಡಿದ್ನಂದ್ರ ನೀರಿಂದು ನೀರಿಗೆ, ಹಾಲಿಂದು ಹಾಲಿಗೆ, ಅಂದ್ರ ದುರಾಸೆ ಪಡಬಾರ್ದು ಅಂತೇಳಿ ಈ ಕತೆ ಅರ್ಥ ಗೊತ್ತಾ? ಜಾಸ್ತಿ ರೊಕ್ಕ ಮಾಡ್ಬೇಕಂತ ಏನ್ ಮಾಡಿದ್ಳು, ನೀರ್ ಹಾಕ್ತಿಳು ಹಾಲಿಗೆ. ಅದು ಕೋತಿ ಏನ್ ಮಾಡಿತ್ತು, ಅದ್ರಾಗ ದಿನ ವಸ್ತು ಅಂತ ತಿಳಿದು ಅದು ಉಚ್ಚಿ ನೋಡಿದಾಗ ಇರಲ್ಲ, ಅರ್ಧ ಆ ಕಡೆ ಅರ್ಧ ಈ ಕಡೆ ಹಿಂಗ ಹಾಕ್ಬಿಡ್ತದ. ಏನ?